Welcome to Vijaya's kitchen. ಇವತ್ತು ನಾನು ಒಂದು ನುಗ್ಗೆ ಸೊಪ್ಪು ಮತ್ತು ಕರಿಬೇವಿನ ಸೊಪ್ಪಿನ ಪುಡಿ ಮಾಡ್ತಾಯಿದ್ದೀನಿ. ನುಗ್ಗೆ ಸೊಪ್ಪು ಮತ್ತು ಕರಿಬೇವಿನ ಸೊಪ್ಪು ಹೆಲ್ತ್ಗೆ ತುಂಬಾ ಒಳ್ಳೆಯದು. ಇದರಲ್ಲಿ ಒಳ್ಳೆಯ ಔಷಧಿ ಗುಣಗಳಿರೋದ್ರಿಂದ ತುಂಬ ಹೆಲ್ತ್ ಬೆನಿಫಿಟ್ಸ್ ಕೂಡ ಇದೆ ಇದರಲ್ಲಿ. ನುಗ್ಗೆ ಸೊಪ್ಪಲ್ಲಿ ವೈಟಮಿನ್ ಸಿ ಹೆಚ್ಚಾಗಿದೆ ಮತ್ತು ಫೈಬರ್ ರಿಚ್ ಐರನ್ ಇರೋದ್ರಿಂದ ಈ ಪೌಡರು ಚಿಕ್ಕವರಿಂದ ದೊಡ್ಡೋರವರೆಗೂ ಯಾರು ಬೇಕಾದರೂ ತಿನ್ಬೋದು. ಹೆಲ್ದಿ ಆ್ಯಂಡ್ ಟೇಸ್ಟಿಯಾಗಿರುವಂಥ ಈ ಒಂದು ನುಗ್ಗೆ ಸೊಪ್ಪು ಮತ್ತು ಕರಿಬೇವಿನ ಸೊಪ್ಪಿನ ಪೌಡರು ಮಾಡೋದು ಹೇಗೆ ಅಂತ ನೋಡೋಣ. ಮೊದಲಿಗೆ ಮಾಡೋದಕ್ಕೆ ನಾನಿಲ್ಲಿ ನುಗ್ಗೆ ಸೊಪ್ಪು ಮತ್ತು ಕರಿಬೇವಿನ ಸೊಪ್ಪು ಕಡ್ಡಿ ಎಲ್ಲ ಸಪ್ರೇಟ್ ಮಾಡಿ ಚೆನ್ನಾಗೆಲ್ಲನೂ ತೊಳೆದಿಟ್ಕೊಂಡು ಆಮೇಲೆ ನೀವು ಸಾಯಂಕಾಲ ಮಾಡಿ ಸಾಯಂಕಾಲ ತೊಳೆದ್ರೆ ನೈಟೆಲ್ಲ ಫುಲ್ ಒಂದು ಬಟ್ಟೆ ಮೇಲೆ ಹಾಕಿ ಡ್ರೈ ಆಗೋದಕ್ಕೆ ಬಿಟ್ಬಿಡಬೇಕು, ಅಥವಾ ಬೆಳಗ್ಗೆ ಡ್ರೈ ಆಗೋದಕ್ಕೆ ಬಿಟ್ಟು ಸಾಯಂಕಾಲ ಪೌಡ್ರ್ ಮಾಡ್ಕೋಬೇಕಾಗತ್ತೆ. ನಾನೆಲ್ಲನೂ ಕ್ಲೀನ್ ಮಾಡಿ ಇದನ್ನೆಲ್ಲ ಡ್ರೈ ಮಾಡಿ ನೋಡಿ, ಇದನ್ನು ನಾನು ಓವನಲ್ಲಿಟ್ಟು ಸ್ವಲ್ಪ ಸ್ವಲ್ಪ ಪ್ಲೇಟ್ಗೆ ಹಾಕಿ ಸ್ವಲ್ಪ ಸ್ವಲ್ಪನೇ ರೋಸ್ಟ್ ಮಾಡಿ ತೆಗೆದಿಟ್ಕೊಂಡಿದ್ದೀನಿ. ನೀವು ಬೇಕಾದ್ರೆ ಬಾಣಲೀಲಿ ಒಟ್ಟಿಗೆ ಹಾಕಿ ರೋಸ್ಟ್ ಮಾಡ್ಕೋಬೋದು, ಅಥವಾ ಬಿಸಿಲಲ್ಲಿ ಒಣಗಿಸ್ಬಿಟ್ಟು ಕೂಡ ರೋಸ್ಟ್ ಮಾಡ್ಕೋಬೋದು. ನೋಡಿದ್ರಲ್ಲ, ಕರಕರ ಅಂತ ಕ್ರಿಸ್ಪಾಗಿದೆ. ತುಂಬ ಕಲರು ಅಷ್ಟೇ ಗ್ರೀನಾಗಿರೋದು, ಪೌಡ್ರ್ ಮಾಡಿದ್ಮೇಲೆ ಕೂಡ ಅದೇ ಕಲರ್ ಉಳ್ಕೊಳ್ಳುತ್ತೆ. ಮತ್ತು ನಮಗೆ ಸೊಪ್ಪಿನ ಕ್ವಾಂಟಿಟಿನೂ ಅಷ್ಟೇ, ಹಸಿರಿದ್ದಾಗ ಇನ್ನೂರು ಗ್ರಾಮ್ ಇರೋವಂಥದ್ದು ಡ್ರೈ ರೋಸ್ಟ್ ಮಾಡಿದ್ಮೇಲೆ ಸಿಗೋದು ಅರವತ್ತರಿಂದ ಅರವತ್ತೈದು ಗ್ರಾಮ್ ಅಷ್ಟೇ. ನಾನು ಮೆಷರ್ಮೆಂಟ್ಸ್ ಎಲ್ಲನೂ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿರ್ತೀನಿ, ಚೆಕ್ ಮಾಡ್ಕೊಳ್ಳಿ. ಈಗ ಒಂದು ಬಾಣಲಿ ಇಟ್ಕೊಂಡು ಉಳಿದಿರೋಂಥ ಇಂಗ್ರೀಡಿಯೆಂಟ್ಸ್ ಎಲ್ಲನೂ ರೋಸ್ಟ್ ಮಾಡ್ಕೊಳ್ಳೋಣ. ನಾನಿಲ್ಲಿ ಡ್ರೈ ರೋಸ್ಟ್ ಮಾಡ್ಕೊಳ್ತಾ ಇದ್ದೀನಿ, ಯಾವುದೇ ರೀತಿ ಎಣ್ಣೆ ಏನೂ ಹಾಕಿಲ್ಲ. ಧನಿಯಾ, ಅಗಸೆ ಬೀಜ, ಜೀರಿಗೆ, ಕಾಳುಮೆಣಸು ಮತ್ತು ಲವಂಗ, ಚಕ್ಕೆ ಮತ್ತು ಇದ್ರ ಜೊತೆಗೇ ಒಣಮೆಣಸು ಕೂಡ ಹಾಕ್ಕೊಳ್ತಾ ಇದ್ದೀನಿ. ಕಾಳುಮೆಣಸು ಹಾಕಿರೋದ್ರಿಂದ ನೋಡಿಕೊಂಡು ಮೆಣಸಿನ್ಕಾಯನ್ನು ಹಾಕ್ಕೊಳ್ಬೇಕಾಗತ್ತೆ. ನೀವು ತೊಗೊಳ್ಳೋ ಸೊಪ್ಪಿನ ಕ್ವಾಂಟಿಟಿ ಮೇಲೆ ಮೆಣಸು ಎಲ್ಲ ಎಲ್ಲ ಇಂಗ್ರೀಡಿಯೆಂಟ್ಸನ್ನು ಹಾಕ್ಕೊಳ್ಬೇಕಾಗತ್ತೆ. ಮತ್ತು ಹುಣಸೆಹಣ್ಣು ಇಷ್ಟನ್ನು ಹಾಕಿ ಲೋ ಫ್ಲೇಮ್ನಲ್ಲೇ ಇಟ್ಕೊಂಡು ಇದು ಸ್ವಲ್ಪ ಎಲ್ಲ ಅರೋಮ ಬರೋವರೆಗೂ ಫ್ರೈ ಮಾಡ್ಕೋಬೇಕು. ಸ್ವಲ್ಪ ಇದೆಲ್ಲನೂ ಕಲರ್ ಬರುತ್ತೆ, ಅದುವರೆಗೂ ಫ್ರೈ ಮಾಡಿ. ಇವಾಗ ಇದು ಆಗಿದೆ, ಇದನ್ನು ತೆಗೆದು ಒಂದು ಪ್ಲೇಟಿಗೆ ಹಾಕ್ಕೊಳ್ತಾ ಇದ್ದೀನಿ. ಇದನ್ನು ತಣ್ಣಗಾಗೋದಕ್ಕೆ ಬಿಡೋಣ. ಈಗ ಇದೇ ಬಾಣಲಿಗೆ ನಾನಿಲ್ಲಿ ಕಪ್ಪೆಳ್ಳು ಮತ್ತು ಬಿಳಿ ಎಳ್ಳನ್ನು ಹಾಕ್ಕೊಂಡು ಎಳ್ಳನ್ನು ಸೇಮ್ ಮೆಷರ್ಮೆಂಟಲ್ಲೇ ತೊಗೊಂಡಿದ್ದೀನಿ ಎರಡೂ. ಎಳ್ಳು ಕೂಡ ಅಷ್ಟೇ ಹೆಲ್ತ್ಗೆ ತುಂಬಾ ಒಳ್ಳೆಯದು, ಮಕ್ಕಳಿಗೆ, ನಮಗೆ ಬೋನ್ಸ್ಗೆ, ಯಾವುದಕ್ಕೆ ಆಗಲಿ ಬೆಳೆಯುವಂಥ ಮಕ್ಕಳಿಗೆ ಕೂಡ ತುಂಬ ಒಳ್ಳೆಯದು. ಈಗ ಇದನ್ನು ಅಷ್ಟೇ ಸ್ವಲ್ಪ ಅರೋಮ ಬರೋವರೆಗೂ ರೋಸ್ಟ್ ಮಾಡ್ಕೋಬೇಕು. ತುಂಬ ರೋಸ್ಟ್ ಮಾಡಿ ಮಾಡ್ಕೊಳಕ್ಕೆ ಹೋಗಬಾರ್ದು. ನೋಡಿ, ಇದು ಸ್ವಲ್ಪ ಚಟಪಟ ಅನ್ನೋವರೆಗೂ ಫ್ರೈ ಮಾಡಿ ತೆಗೆದು ಇದನ್ನು ಅಷ್ಟೇ ಪ್ಲೇಟ್ಗೆ ಹಾಕಿ ತಣ್ಣಗಾಗೋದಕ್ಕೆ ಬಿಡಬೇಕು. ಮೊದಲೇ ಹುರ್ಕೊಂಡಿರೋ ಅಂಥ ಇಂಗ್ರೀಡಿಯೆಂಟ್ಸ್ ಎಲ್ಲನೂ ತಣ್ಣಗಾಗಿದೆ. ಇವಾಗ ಇದನ್ನು ಮಿಕ್ಸಿ ಜಾರಿಗೆ ಹಾಕ್ಕೊಳ್ತಾ ಇದ್ದೀನಿ. ಹಾಕಿಬಿಟ್ಟು ಇದನ್ನು ಒಂದು ರೌಂಡು ಸ್ವಲ್ಪ ಪೌಡ್ರ್ ಥರ ಮಾಡ್ಕೊಳ್ಳೋಣ. ಇದು ನೋಡಿ ಪೌಡ್ರ್ ಆಗಿದೆ, ಕಲರ್ ಕೂಡ ನೋಡಿ ಎಷ್ಟು ಚೆನ್ನಾಗಿದೆ. ಈಗ ಇದನ್ನೊಂದು ಬೌಲ್ಗೆ ಹಾಕ್ಕೊಳ್ತಾ ಇದ್ದೀನಿ. ಇವಾಗ ಇದೇ ಮಿಕ್ಸಿ ಜಾರ್ಗೆ ನಾನು ಸೊಪ್ಪಿಗೂ ಅಷ್ಟೇ ಯಾವುದೇ ರೀತಿ ಎಣ್ಣೆ ಏನೂ ಹಾಕಿಲ್ಲ, ಹಂಗೆ ಡ್ರೈ ರೋಸ್ಟ್ ಮಾಡ್ಕೊಂಡಿರೋ ಅಂಥ ಸೊಪ್ಪನ್ನು ಮಿಕ್ಸಿ ಜಾರಿಗೆ ಹಾಕ್ಕೊಳ್ತಾ ಇದ್ದೀನಿ, ನುಗ್ಗೆ ಸೊಪ್ಪನ್ನು. ಮತ್ತು ಇದನ್ನು ಒಂದು ಸರಿ ಮಿಕ್ಸಿಗೆ ಹಾಕ್ಕೊಳ್ಳೋಣ, ಯಾಕೆಂದರೆ ಮಿಕ್ಸಿ ಪೂರ್ತಿ ಇರೋದ್ರಿಂದ ನಾನು ಸ್ವಲ್ಪ ಒಂದು ರೌಂಡ್ ರುಬ್ಬಿ ಆಮೇಲೆ ಇದಕ್ಕೆ ಕರಿಬೇವನ್ನು ಹಾಕ್ಕೊಳ್ತಾ ಇದ್ದೀನಿ. ನಿಮಗೆ ಕ್ವಾಂಟಿಟಿ ಕಮ್ಮಿ ಇತ್ತಂದರೆ ಎರಡೂ ಸೊಪ್ಪನ್ನು ಒಂದೇ ಸರಿ ಹಾಕ್ಕೊಳ್ಬೋದು. ಹಾಕಿ ನೋಡಿದ್ದು ಇವಾಗ ಈ ಸೊಪ್ಪಿಗೆ ಉಳಿದಿರೋಂಥ ಕರಿಬೇವು ಏನಿದೆ ಅದನ್ನು ಹಾಕ್ಕೊಂಡು ಒಂದು ಸರಿ ಮಿಕ್ಸಿ ಮಾಡ್ಕೊಳ್ತಾ ಇದ್ದೀನಿ.
ಇದೆಲ್ಲ ಒಂದ್ಸರಿ ಮಿಕ್ಸಿ ಮಾಡ್ಕೊಂಡ್ಮೇಲೆ ಇವಾಗ ಈ ಸೊಪ್ಪಿನ ಜೊತೆಗೇ ನಾನು ಎಳ್ಳು ಹಾಕ್ಕೊಳ್ತಾ ಇದ್ದೀನಿ. ಎಳ್ಳು ಸಪ್ರೇಟಾಗಿ ರೂ ಮಿಕ್ಸಿಗೆ ಹಾಕೋಕ್ಕೆ ಹೋದರೆ ಎಣ್ಣೆ ಬಿಟ್ಕೊಂಡ್ಬಿಡುತ್ತೆ, ಹಂಗಾಗಿ ಸೊಪ್ಪಿನ ಜೊತೆ ಹಾಕಿದ್ರೆ ಅಷ್ಟೊಂದು ಬಿಟ್ಕೊಳ್ಳೋದಿಲ್ಲ. ನೋಡಿದ್ರಲ್ಲ, ಕಲ್ಲರಂತೂ ತುಂಬಾ ಚೆನ್ನಾಗಿದೆ ನೋಡ್ತಾ ಇದ್ರೇ, ಮತ್ತು ಈ ಅರೋಮಾ ಕೂಡ ಅಷ್ಟು ಚೆನ್ನಾಗಿ ಬರ್ತಿದೆ. ಮತ್ತು ಈ ಪೌಡ್ರಿಗೆಲ್ಲ ಸರಿ ಹೋಗೋಷ್ಟು ಉಪ್ಪನ್ನು ಹಾಕ್ಕೊಂಡು ಒಂದು ರೌಂಡು ಮಿಕ್ಸಿ ಮಾಡ್ಕೊಳ್ತಾ ಇದ್ದೀನಿ. ಮತ್ತು ಮಾಡ್ಕೊಂಡು ಇವಾಗ ಈ ಪೌಡ್ರ್ ಜೊತೆಗೇ ಈ ಸೊಪ್ಪಿನ ಪುಡಿ ಕೂಡ ಹಾಕ್ಕೊಳ್ತಾ ಇದ್ದೀನಿ. ಹಾಕೆಲ್ಲ ಒಂದ್ಸರಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಮಿಕ್ಸ್ ಮಾಡಿ ಒಂದು ಏಟ್ ಏಟ್ ಕಂಟೈನರಲ್ಲಿ ಹಾಕಿದ್ರೆ ಸ್ವಲ್ಪ ದಿವಸದವರೆಗೂ ನಾವು ಸ್ಟೋರ್ ಮಾಡಿ ಇಟ್ಕೋಬೋದು. ಡಯಾಬಿಟೀಸ್, ಕ್ಯಾನ್ಸರ್, ಏರ್ ಫಾಲ್ ಮತ್ತು ಸ್ಕಿನ್ ಪ್ರಾಬ್ಲಮ್ ಮತ್ತು ಕೊಲೆಸ್ಟ್ರಾಲ್ ಇರೋರಿಗೆ ಈ ಪೌಡ್ರು ಈ ರೀತಿ ನಾವು ಡೈರೆಕ್ಟಾಗಿ ತಿನ್ನೋಕ್ಕಾಗಲ್ಲ ಅಂದಾಗ ಈ ರೀತಿ ಟೇಸ್ಟಿಯಾಗಿ ಮಾಡಿಕೊಂಡು ನಾವು ಸ್ಟೋರ್ ಮಾಡಿ ಇಟ್ಕೊಂಡ್ರೆ ಬೆಳಗಿನ ಬ್ರೇಕ್ಫಾಸ್ಟ್ಗೆ ಆಗಲಿ ಅಥವಾ ನೀವು ಯಾವುದೇ ಒಂದು ಊಟ ತಿನ್ನುವಾಗ ಒಂದು ಎರಡು ತುತ್ತು ಈ ಪೌಡ್ರನ್ನ ಹಾಕಿ ಅಥವಾ ಅನ್ನ ಬಿಸಿ ಅನ್ನದ ಜೊತೆಗೆ ಆಗಲಿ ಈ ಪೌಡ್ರ್ ಹಾಕ್ಕೊಂಡು ತುಪ್ಪ ಹಾಕಿ ಮಿಕ್ಸ್ ಮಾಡಿಕೊಂಡು ಒಂದು ಎರಡು ತುತ್ತು ತಿಂದುಬಿಟ್ರೆ ಮೆಡಿಸನ್ ತೊಗೊಂಡಾಗೆ. ನೋಡಿದ್ರಲ್ಲ, ಆರೋಗ್ಯಕರವಾಗಿರುವಂಥ ರುಚಿ ಮತ್ತು ಕಲ್ಲರು ನೋಡೋದಕ್ಕೆ ಅಷ್ಟೇ ಚೆನ್ನಾಗಿದೆ. ಹೆಲ್ದಿಯಾಗಿರುವಂಥ ಈ ಪೌಡರು ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you for watching.